ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ
ಮಾತಾಡಿರಿ.
ಹಲೋ
ಹಲೋ ರೀ ಸರ್.
sir, Mahindra Supro ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಇದು ಮಾಡಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ರೀ.
ಇಪ್ಪತ್ನಾಲ್ಕಾ?
ಹಾಂ ಸರ್.
ಓನರ್ ಎಷ್ಟಾಗಿದಾರಣ್ಣ ಗಾಡಿ?
ಫಸ್ಟ್ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ ಒಂದು ಹದಿನ ಹದಿನೆಂಟು ಸಾವಿರ ಇದೆ ಸರ್.
ಹದಿನೆಂಟು ಸಾವಿರ ಹೊಡೆಯುತ್ತೆ.
ಹ್ಞೂ ಸರ್.
ಟೈರ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಮೊನ್ನೆ ಒಂದು ತಿಂಗ್ಳು ಆಯ್ತು ರೀ ಸರ್ ಟೈರ್ ಹಾಕಿ ರೀ.
ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಲೋನ್ ಇನ್ನೂ ಮೂವತ್ತು ಕಂತವ್ರಿ ಸರ್, ಹದಿನೈದು ಸಾವಿರದ ಮುನ್ನೂರು ರೂಪಾಯಿ ಕಂತವ್ರಿ ಸರ್.
ಇನ್ನು ಮೂವತ್ತು ಕಂತು ಇದೆಯಾ?
ಹಾಂ, ಇನ್ನೂ ಹದಿನೈ ಹದಿನೈದು ಸಾವಿರದ ಮುನ್ನೂರು ತಿಂಗ್ಳ ಕಂತವ್ ರೀ. ಒಟ್ಟು ಮೂವತ್ತು ಕಂತವ್ರಿ ಸರ್.
ಹಾಂ,
ನಾಲ್ಕು ಲಕ್ಷ ಐವತ್ತೊಂಬತ್ತು ಸಾವಿರ ಅದ ರೀ ನಾ ಲೋನ್ ರೀ.
ಕ್ಲಿಯರ್ ಮಾಡಿಕೊಡ್ತೀರಾ, ಏನು ಮಾಡ್ತೀರಾ?
ಕ್ಲಿಯರ್ ಮಾಡಿ ಕೊಡು ಅಂದ್ರೆ ಕ್ಲಿಯರ್ ಮಾಡಿ ಕೊಡ್ತೀರಿ, ಕಂಟಿನ್ಯೂ ಅಂದ್ರೆ ಕಂಟಿನ್ಯೂ ರೀ, ಪಾರ್ಟಿ ಮೇಲೆ ಸರ್ ಅದು.
ಫೋರ್ ಗೇರು ಫೈವ್ ಗೇರ್ ಇದು?
ಇದು ಫೋರ್ ಗೇರ್ ಅದ ರೀ.
ಫೋರ್ ಗೇರು.
ಹಾಂ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಇದು ಗಾಡಿ?
ಇದೊಂದು ಹದಿನೆಂಟು ಕೊಡ್ತೀರಿ ಸರ್, ಹದಿನೆಂಟು ಹತ್ತೊಂಬತ್ತು ಕೊಡ್ತಾರೆ.
ಎಂಟು ಕೊಡು.
ಬಿ ಆರ್ ಸಿಕ್ಸ್ ಅದಲ್ಲ ರೀ.
ಹಾಂ ಹಾಂ ಹಿಂದ್ಗಡೆ ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ ಹಿಂದ್ಗಡೆ?
ಹಾಂ, ಹದಿನೆಂಟು ಹತ್ತೊಂಬತ್ತು ಕೊಡ್ತಾರೆ. ಹಾಂ, ಎಲ್ಲ ಸರಿಯಾಗಿದೆ ಸರ್, ಗುಡ್ ಕಂಡೀಷನ್ ಅದ.
ಗುಡ್ ಕಂಡೀಷನ್ ಐತೆ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಏನು ಮಾಡ್ಸಿಲ್ಲ ಸರ್, ಬಾಡಿ ಒಂದು ಕಟ್ಸಿರಿ ಆಯ್ತು ರೀ. ಏನು ಟೇಪ್ ಇಲ್ಲ, ಏನು ಬಂಪರ್ ಏನು ಕುಣ್ಸಿಲ್ಲ ಸರ್.
ಫೋರ್ ಗೇರ್ ಗಾಡಿ.
ಹಾಂ, ಫೋರ್ ಗೇರ್.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಇದೊಂದು ಹದಿನೆಂಟು ಸಾವಿರ ಆಗಿದೆ ರೀ.
ಎಷ್ಟು ಹೊಡ್ರೋದು?
ಹ್ಞೂ.
ಎರಡು ಸಾವಿರದ ಎಷ್ಟಂದ್ರೆ ಮಾಡಲ್ ಇದು?
ಎರಡು ಸಾವಿರದ ಇಪ್ಪತ್ನಾಲ್ಕು ರೀ.
ಇಪ್ಪತ್ನಾಲ್ಕು.
ಹ್ಞೂ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಇದು ಕ್ಯಾಶ್ ಆದ್ರೆ ಐದು ಅರವತ್ತು ಹೇಳ್ತೀರಿ ಸರ್.
ಕ್ಯಾಶ್ ಫುಲ್ ಕ್ಯಾಶ್ ಆದರೆ ಐದು ಅರವತ್ತು.
ಹ್ಞೂ ರೀ.
ಹೆಚ್ಚು ಕಮ್ಮಿ ಆಗುತ್ತೆ ಫೈನಲ್ ಇದು?
ನಿಮ್ಮ ಚಾನಲ್ನ ಬರ್ತಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತಾರೆ ಸರ್. ಒಂದು ಕ್ಯಾಶ್ ಒಮ್ಮೆ ಕೊಟ್ರಪ್ಪ ಅಂದ್ರೆ ಇಲ್ಲಿ ನಮಗೆ ಸೆಟಲ್ಮೆಂಟ್ ಮಾಡಿ ಮಾಡ್ದೆ ಅಂದ್ರೆ ಕಮ್ಮಿ ಆತಲ್ಲ ರೀ.
ಹಾಂ ಹಾಂ ಈಗ ಐದು ಅರವತ್ತು ಹೇಳ್ತಿದ್ದೀರಾ?
ಹ್ಞೂ ರೀ. ಹಾಂ, ಐದು ಅರವತ್ತು ರೀ ಸರ. ಮತ್ತು ಕಂಟಿನ್ಯೂ ಲೋನ್ ಅಂದ್ರೆ ಒಂದು ನಲ್ವತ್ತು ರೀ ಸರ.
ಒಂದು ನಲ್ವತ್ತು ಕೊಟ್ಟರೆ ಗಾಡಿ ಕೊಡ್ತೀರಾ?
ಹಾಂ, ಏನು ಮತ್ತೆ ಹೆಚ್ಚು ಕಮ್ಮಿ ನಿಮ್ಮ ಚಾನಲ್ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್.
ಈಗ ಐದು ಅರವತ್ತರಲ್ಲಿ ಹೆಚ್ಚು ಕಮ್ಮಿ ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಮಾಡಣ ಸರ್, ಐದು ಹತ್ತು ಸಾವಿರ ಕಮ್ಮಿ ಮಾಡಣ ರೀ, ಆಯ್ತು.
ಒಂದು ಐದು ಹತ್ತು ಬಿಡ್ತೀರಾ?
ಹ್ಞೂ ರೀ.
ಲೊಕೇಶನ್ ಏನಂದರೆ?
ಇದು ಜೇವರ್ಗಿ ತಾಲೂಕು ಸರ್, ಬೇಲೂರು ಹತ್ರ ಬರ್ತದೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು, ಯಾಕಲ್ಲ ಸರ್.
Thank you.
ಹಾಂ, thanks.